ರಾಮನಗರ ಹನುಮಾನಗಲ್ಲಿ ಶ್ರೀ ಮಲ್ಲಿಕಾರ್ಜುನ ದೇವರ ವಾರ್ಷಿಕೋತ್ಸವ ಕಾರ್ಯಕ್ರಮ ಯಶಸ್ವಿ ಸಂಪನ್ನ. ಜೋಯಿಡಾ:ತಾಲೂಕಿನರಾಮನಗರದ ಹನುಮಾನಗಲ್ಲಿ ಶ್ರೀ ಮಲ್ಲಿಕಾರ್ಜುನ ದೇವರ ವಾರ್ಷಿಕೋತ್ಸವದ ನಿಮಿತ್ತ ದಿನಾಂಕ ಇಪ್ಪತ್ತು ಫೆಬ್ರವರಿ ಎರಡು ಸಾವಿರ ಇಪ್ಪತ್ತೈದು ರ ಗುರುವಾರದಂದು ಶ್ರೀ ಮಲ್ಲಿಕಾರ್ಜುನ ದೇವರ ಮಹಾಪೂಜೆ, ಅಭಿಷೇಕ, ಸತ್ಯನಾರಾಯಣ ಪೂಜೆ ವೈದಿಕರಾದ ಶ್ರೀ ಭವನಜಿಯವರ ಅವರಿಂದ ಧಾರ್ಮಿಕ ವಿಧಿ ವಿಧಾನಗಳೊಂದಿಗೆ ನಡೆಯಿತು. ತೀರ್ಥ ಪ್ರಸಾದ ವಿತರಣೆ, ಅನ್ನಪ್ರಸಾದ ವಿತರಣೆ ಕಾರ್ಯಕ್ರಮ ನಡೆಯಿತು. ಪೂಜಾ ಕಾರ್ಯಕ್ರಮದ ದಂಪತಿಗಳಾಗಿ ಶಾಂತಾ ಮತ್ತು ಶೋಭಾ, ನಂದಾ, ಗಣಶ್ಯಾಮ್, ಚಂದ್ರಕಾಂತ, ಗೋಪಾಲ, ಸಂದೀಪ, ದಿನೇಶ ಮಿರಾಶಿ, ಸಂಜನಾ, ನಿಖಿತಾ, ವಂದನಾ, ಪ್ರತೀಕ್ಷಾ, ಅನಿಕೇತ, ಅಜಯ್, ಸಾಹಿಲ್, ಪ್ರೀತಂ, ಅಭಿಷೇಕ, ವಿಶಾಂತ ಮಿರಾಶಿ, ಶಂಕರನಾಯ್ಕ, ಮಾರುತಿ, ಶಿವಾಜಿ ದೇಸಾಯಿ ಸಹಕಾರ ನೀಡಿದರು.
आपण गावामध्ये पूजा करतो, सगळ्यांना बोलवतो, हाताला धरा.
ನಂದಿಗದ್ದೆ ಗ್ರಾಮ ಪಂಚಾಯತ ಸದಸ್ಯರಾದ ದವಳವ್ ಸಾವರ್ಕರ್, ಸಚಿತ್, ಸಂಧ್ಯಾ ಕುಟುಂಬ ವರ್ಗದವರು ಸೇರಿದಂತೆ ಇನ್ನಿತರ ಗಣ್ಯರು, ಪ್ರಮುಖರು ಶ್ರೀದೇವರ ದರ್ಶನ ಪಡೆದರು.
बरोबर. प्रसाद घेतला आणि काय विचार केला, आज घाणेरड्या प्रकारचं
ರಾತ್ರಿಯ ವೇಳೆ ಭಜನಾ ಕಾರ್ಯಕ್ರಮ ತಡ ರಾತ್ರಿಯವರೆಗೆ ನಡೆದು ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮ ಕುಟುಂಬ ಸಮೇತರಾಗಿ ಈ ಶುಭ ಕಾರ್ಯಕ್ಕೆ ಆಗಮಿಸಿ ತೀರ್ಥಪ್ರಸಾದ, ಅನ್ನಪ್ರಸಾದ ಸ್ವೀಕರಿಸಿ ಶ್ರೀ ಮಲ್ಲಿಕಾರ್ಜುನ ದೇವರ ಕೃಪೆಗೆ ಪಾತ್ರರಾದರು.
सगळ्यांनी घेऊन प्रसाद घेतला.